ಸಮಸ್ತ ನಾಡಿನ ಜನತೆಗೆ ಹೊಸಕೋಟೆಯಿಂದ ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಮೊನ್ನೆ ಆದಂಥ ಒಂದು ಹೆಣ್ಣು ಮಗಳ ಘಟನೆ ಏನಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೇಹ ಅನ್ನಂಥ ಹೆಣ್ಣು ಮಗಳಿಗೆ ತುಂಬ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತುಂಬ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ತಾ ಇದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ಹೆಣ್ಣು ಮಕ್ಕಳು ಇವತ್ತು ಪೊಲೀಸ್ ಸ್ಟೇಷನ್ ಬಾಗಿಲು ತುಳಿದು ಬಂದ ಮೇಲೆ ಹೆಣ್ಣು ಮಕ್ಕಳು ಕೊಲೆ, ಅತ್ಯಾಚಾರಗಳು ಮತ್ತು ಲವ್ ಮಾಡಿಕೊಂಡು ಮತ್ತೆ ಬಿಡೋಂಥ ಕೆಲಸಗಳು ಜಾಸ್ತಿ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ತುಂಬ ಗಮನ ತಗೊಬೇಕು ಅಂತ ನಾನು ಹೇಳ್ತಾ, ತುಂಬ ಆ ಹೆಣ್ಣು ಮಗಳಿಗಾಗಿರೋ ಅನ್ಯಾಯ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗಬಾರ್ದು. ಯಾಕೆಂದರೆ ಒಳ್ಳೆ ಸ್ಟೂಡೆಂಟ್ ಇದ್ದಾಳೆ ಅಂತ ಕೇಳ್ಪಡ್ತಾ ಇದ್ದೀವಿ, ನಾವೆಲ್ಲ ನೋಡ್ತಾ ಇದ್ದೀವಿ. ನಿನ್ನೆ ಮೊನ್ನೆ ಎಲ್ಲ ನೋಡ್ತಾ ಇದ್ರೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡೋಕ್ಕೆ ಒಂಥರ ನೆಮ್ಮದಿ ಇಲ್ದಿರ ಆಗಿದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಉನ್ನತ ಮಟ್ಟಕ್ಕೆ ಇವರು ಆ ಹೆಣ್ಣು ಮಗಳ ಬಗ್ಗೆ ಗಮನ ತಗೊಂಡು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿಲ್ಲ ಅನ್ನೋ ಒಂದು ಕೊನೆ ಪಕ್ಷಕ್ಕೆ ನಾವೆಲ್ಲ ಉಗ್ರ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ನಾವು ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ.